Hi hello welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ತುಂಬ ದಿನ ಆಯಿತು ಅಲ್ವಾ ವೀಡಿಯೋಸ್ ಎಲ್ಲ ಹಾಕಿ. ಸೊ ಇದು ಇವತ್ತು ವೀಡಿಯೋ ಹಾಕ್ತಾಯಿದ್ದೀನಿ ನಾನು, ಯಾಕಂದರೆ ನಾನು ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮನೇಲಿ ಫಂಕ್ಷನ್ಸು ಆ ಕಡೆ ಈ ಕಡೆ ಎಲ್ಲ ತಿರುಗಾಡೋದೆಲ್ಲ. ಇವತ್ತು ಒಂದು ಹೊಸ ವೀಡಿಯೋಯಿಂದ ಬಂದಿದ್ದೀನಿ, ಬನ್ನಿ ನೋಡೋಣ. ಏನು ಶೋರೂಮ್ಗೆಲ್ಲ ಹೋಗ್ಬಿಟ್ಟಿದ್ದಾರೆ ಇವರು ಅಂತ ಅಂದ್ಕೊಂಡ್ರೆ, ಹೌದು, ನಾವು ಒಂದು ಹೊಸ ಬೈಕ್ನ ಖರೀದಿ ಮಾಡಿದ್ವಿ ನೋಡಿ. ಹೊಸ ಬೈಕ್ ತೊಗೊಂಡ್ವಿ ನಾವು, ಓಲಾ ಬೈಕು. ಚೆನ್ನಾಗಿದೆನಾ? ಹೇಗಿದೆ ಫ್ರೆಂಡ್ಸ್ ನೋಡಿ. ಹಾಗೆ ಒಂದು ರೈಡ್ ಕೂಡ ಹೋಗಿ ಬಂದುಬಿಟ್ಟೆ ನಾನು. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ನನ್ನ ತಮ್ಮನ ಗಿಫ್ಟು. ತುಂಬ ದಿನದಿಂದ ನನ್ನ ಗಾಡಿ ತೊಗೋಬೇಕು ತೊಗೋಬೇಕಂತ ಭಾಳ ಆಸೆ ಇತ್ತು, ತಗೊಂಡಿರಲಿಲ್ಲ, ಪೈಸೆ ಇರಲಿಲ್ಲ. ಸೊ ಹಂಗಾಗಿ ನಾನು ಸುಮ್ಮನಾಗ್ಬಿಟ್ಟಿದ್ದೆ. ಈಗ ಅದಕ್ಕೆ ಕೂಡಿ ಬಂದಿದೆ ಟೈಮ್, ನಾವು ಗಾಡಿ ತಗೊಳ್ಳೋ ಟೈಮ್ ಬಂತು. ಬಟ್ ನಾನು ನನ್ನ ದುಡ್ಡಲ್ಲಿ ತಗೋಬೇಕು ಅನ್ನೋದು ಭಾಳ ಇತ್ತು ನನಗೆ.
ನೋಡಕ್ಕ, ಇದ್ರ ಜೊತೆ ಮೊನ್ನೊಂದು ಐವತ್ನಾಲ್ಕು ಲಕ್ಷ ಬಿಲ್ಡಿಂಗ್.
ಹಾ ಹ್ಮ್ ಎಲ್ಲ ಒಳ್ಳೆ ದಿನಗಳು ಬರ್ಲಿ, ಬೇಗ ಮದ್ವೆ ಆಗ್ಲಿ.
ಒಳ್ಳೇದಾಗ್ಲಿ. ಈ ಸಲ ಒಬ್ರಿದ್ರೆ ಇಬ್ರು ಆಗ್ಲಿ.
ಹಾ, ಇಬ್ರು ಆಗ್ರಿ. ನನ್ನ ಆಸೆನ ಅದ ನೋಡಪ್ಪ.
ನಿಜ ಫ್ರೆಂಡ್ಸ್, ನಾನು ಸ್ವಂತ ದುಡ್ಡಲ್ಲಿ, ನಾನು ದುಡ್ದಿದ್ದ ದುಡ್ಡಲ್ಲಿ ತಗೋಬೇಕು ಅನ್ನೋದು ಭಾಳ ಆಸೆ ಇತ್ತು. ಬಟ್ ಏನು ಮಾಡ್ತೀರಾ, ನಮ್ಮದು ಒಂದು ಸ್ವಲ್ಪ ತುಂಬ ಸ್ವಲ್ಪ ಅಲ್ಲ ಭಾಳನೇ ಕಮಿಟ್ಮೆಂಟ್ಸ್ ತುಂಬ ಆಗ್ಬಿಟ್ಟಿದ್ದಾವೆ. ಸೊ ಹಂಗಾಗಿ ನನಗೆ ಗಾಡಿ ಆಸೆನೇ ಬಿಟ್ಬಿಟ್ಟಿದ್ದೆ. ಹಾಗೆ ನನ್ನ ತಮ್ಮನೂ ಮತ್ತು ಎಲ್ಲ ನಂದೆಲ್ಲ ದಿನ ನೋಡ್ತಾನೆ ಅಲ್ವಾ, ನನ್ನ ಮಕ್ಕಳಿಗೆಲ್ಲ ಸ್ಕೂಲಿಗೆ ಬಿಟ್ಟು ಬರೋದು ಅದು ಇದು ಎಲ್ಲದಕ್ಕೂ. ಮತ್ತು ನಾನು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕು, ಇಲ್ಲ ಅವ್ರು ಬರೋವರೆಗೂ ಕಾಯಬೇಕು. ಸೊ ಹಾಗಾಗಿ ಬೈಕೇ ತೊಗೊಂಬಿಡೋಣ ಅಂತ ಬಂದುಬಿಟ್ವಿ ನೋಡಿ. ಎಲ್ಲ ತಗೊಂಡು ನಾವೆಲ್ಲ ಏನು ಆ್ಯಕ್ಚುಲಿ ಖುಷಿ ಇರಲಿಲ್ಲ ಅವತ್ತು. ಸೊ ಖುಷಿಗೋಸ್ಕರ ತುಂಬ ವೇಟ್ ಮಾಡಿದ್ವಿ. ಖುಷಿ ಎಕ್ಸಾಮ್ಸ್ ಇತ್ತು ಖುಷಿದು. ಸೊ ಹಂಗಾಗಿ ಅವಳನ್ನ ನಾವು ಶೋರೂಮಿಗೆ ಕರ್ಕೊಂಡು ಹೋಗಲಿಲ್ಲ, ಇಲ್ಲಾಂದರೆ ರಜೆನೇ ಮಾಡಿಸ್ಬಿಡ್ತಿದ್ದ ಅವನು. ಖುಷಿನ ಕರ್ಕೊಂಡು ಹೋಗ್ಲಿಲ್ಲ ಅಲ್ವಾ, ಅವ್ನಿಗಂತೂ ಭಾಳನೇ ಬೇಜಾರಾಗ್ಬಿಟ್ಟಿತ್ತು. ಏ ಖುಷಿ ಇರಬೇಕು ಖುಷಿ ಅಲ್ಲಂತೂ ಎಷ್ಟು ಚೆನ್ನಾಗಿ ಕೇಳಿದನು, ನನ್ನ ಸೊಸೆ ಇಲ್ಲದೆ ನಾನು ಏನು ಮಾಡಲ್ಲ ಅಣ್ಣ, ನನ್ನ ಸೊಸೆ ಇಲ್ಲದೆ ನಾನು ಏನು ಮಾಡಲ್ಲ ಸರ್ ಅಂತ ಎಲ್ರಿಗೂ ಹೇಳ್ಬಿಟ್ಟಿದ್ದಾನೆ ಅಲ್ಲಾದರೆ. ಸೊ ಹಂಗಾಗಿ ನಾವು ಅವತ್ತು ಬೈಕ್ ತಗೊಂಡು ನಾವು ಎಲ್ಲಿಗೂ ಹೋಗಲಿಲ್ಲ. ನೆಕ್ಸ್ಟ್ ಡೇ ನಾನು ಫ್ರೈಡೇ ಇತ್ತಲ್ವ, ಸೊ ಹಂಗಾಗಿ ನಾವು ಬೈಕ್ ತೊಗೊಂಡು ಮನೇಲಿ ನಿಲ್ಲಿಸ್ಬಿಟ್ಟು ನಾನು ನೆಕ್ಸ್ಟು ನನ್ನ ತಮ್ಮಂದೇನು ಮದುವೆ ಇದೆ ಅಲ್ವಾ ಶರಣ್ದು, ಅದು ಆಗಲೇ ಹತ್ರ ಬರ್ತಾಯಿದೆ. ಸೊ ಹಂಗಾಗಿ ಅವ್ರಿಗೆ ಅವ್ರದ್ದು ವೆಡ್ಡಿಂಗ್ ಕಾರ್ಡ್ ಕೊಡೋಕ್ಕೆ ಹೋದ್ವಿ ನಾವು. ಬೈಕ್ ತಂದುಬಿಟ್ಟು ಮನೇಲಿ ನಿಲ್ಲಿಸ್ಬಿಟ್ಟು ನಾವು ವೆಡ್ಡಿಂಗ್ ಕಾರ್ಡ್ ಕೊಟ್ಬಿಟ್ಟು ಮತ್ತೆ ಬಂದು ಸಂಜೆ ಸಂಜೆ ಏನು ಆಲ್ಮೋಸ್ಟ್ ಏನು ಕೆಲಸ ಏನಿರ್ತಲ್ಲ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಫ್ರೈಡೇ ಇತ್ತಲ್ವ, ಫ್ರೈಡೇನೇ ಅಮ್ಮನ ಹತ್ರ ಹೋಗಿ ಗಾಳೆಮ್ಮಗ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಖುಷಿನೆಲ್ಲ ಸ್ಕೂಲಿಂದ ರೆಡಿ ಮಾ ಸ್ಕೂಲಿಗೆಲ್ಲ ರೆಡಿ ಮಾಡಿಸ್ಕೊಂಡು ನಾವು ಅಮ್ಮನ ಹತ್ರ ಬಂದು ಎಲ್ಲ ಪೂಜೆ ಮಾಡಿಸಿ ನೆಕ್ಸ್ಟು ಖುಷಿನೆಲ್ಲ ಸ್ಕೂಲಿಗೆ ಬಿಡೋದೆಲ್ಲ ಇತ್ತು. ನೋಡಿ, ಹೊಸ ಬೈಕು ಚೆನ್ನಾಗಿದೆಯಾ, ನನ್ನ ತಮ್ಮನ ಗಿಫ್ಟು ಅಂತಲೇ ಅಂದ್ಕೊಳ್ಳಿ, ಇಲ್ಲ ಅಥವಾ ಅವನದು ಅವನು ಆ್ಯಕ್ಚುಲಿ ಅವನದು ಗಾಡಿ ತೊಗೋಬೇಕಿತ್ತು. ಅಂದರೆ ಅವನಿಗೆ ಒಂದು ಬೈಕ್ ರಿಪೇರಿ ಆಗಿದೆ ಒಂದು ಸ್ವಲ್ಪ. ಸೊ ಅವನಿಗೆ ತಗೋಬೇಕು ಅನ್ನೋದು ಭಾಳ ಇತ್ತು. ಇರಲಿ, ನಾನು ನೆಕ್ಸ್ಟ್ ತಗೋತೀನಿ, ಆಯಿತು ನಿನಗೆ ಕೊಡಿಸ್ಬಿಡ್ತೀನಿ ಅಂತೇಳಿ ನನಗೆ ಕೊಡಿಸ್ದ ಅವನು. ನನಗಂತೂ ಒಂದು ಕಡೆ ಬೇಜಾರು ಆಯಿತು, ಒಂದು ಕಡೆ ಖುಷಿನೂ ಆಯಿತು. ಯಾಕೆ ಅಂದರೆ ಅವ್ನ ಗಾಡಿ ತಗೊಳಕ್ಕಾಗಲಿಲ್ಲ, ನಂಗೆ ಕೊಡಿಸ್ದ. ನಾನು ದುಡ್ದಿದ್ದ ದುಡ್ಡಲ್ಲಿ ತಗೊಳಕ್ಕಾಗಲಿಲ್ಲ ಅಂತ ಅವನದು ಕಮ್ಮಿ. ಅವನಿಗೂ ಎಲ್ಲ ಹೊರಗಡೆ ಖರ್ಚು ಆಗೆಲ್ಲ ಒಂದು ಸ್ವಲ್ಪ ತುಂಬ ಪ್ರಾಜೆಕ್ಟು ಅವು ಇವು ಅಂತೆಲ್ಲ ಹಿಡ್ಕೊಂಬಿಟ್ಟಿದ್ದಾನೆ. ಸೊ ಹಂಗಾಗಿ ತುಂಬ ಕೆಲಸಗಳಾಗ್ಬಿಟ್ಟಿದ್ದಾವೆ.
ಬಾಯ್ ಖುಷಿ.
ಅಮ್ಮ, ಏ ಅಮ್ಮ, ಬಾಯ್.
ಖುಷಿಮಾ ಬಂಗಾರಿ, ಹಾಯ್ ಬಾಯ್.
ಎಂಬತ್ತೇಳು ಪರ್ಸೆಂಟೇಜ್ ಎಂಬತ್ತೇಳು ಕಿಲೋಮೀಟರ್ ಆಕೈತಿ.
ಖುಷಿ ಖುಷಿ
ಯಾರೋ ಹುಲಿ ಅಳ ಹುಲಿ ಹುಲಿ ಅಳತತ್ ನೋಡು ಅಲ್ಲಿ ಯಾವ್ದು.
ಜಯಂತ್. ಬಾಯ್ ಬಾಯ್ ಮಾಡಿ ಮಕ್ಕಳೆಲ್ಲ ಸ್ಕೂಲಿಗೆ ಬಿಟ್ಟು ಬಂದ್ವಿ ನೋಡಿ.
ಡುಮ್ಮಿ ಡುಮ್ಮಿ ನೀನು.
ನೋಡಿದ್ರಲ್ಲ, ಪೂಜೆ ಮಾಡಿಸ್ಕೊಂಡು ನಮ್ಮ ಖುಷಿನ ಸ್ಕೂಲಿಗೆ ಬಿಟ್ಟು ಹಾಗೆ ನಾವು ತಿಂಡಿ ತಿನ್ನೋಕೆ ಬಂದ್ವಿ. ಏನೋ ಹೇಳ್ತಿದ್ದೆ, ಆದರೆ ಇರಲಿ ಬಿಡಿ ಅದೆಲ್ಲ. ಅದೇ ನಮ್ಮ ತಮ್ಮ ಗಾಡಿ ತೊಗೋಬೇಕನ್ನೋದಿತ್ತು, ಪಾಪ ಅವ್ನು ಬಿಟ್ಟು ನಂಗೆ ಕೊಡಿಸ್ದ. ಈಗ ನಾನು ಹೊರಗಡೆ ಒಬ್ಬಳೇ ಅಡ್ಡಾಡ್ತಾ ಇರ್ತೀನಿ, ನನಗೋಸ್ಕರ ಕಾಯೋದು ಬೇಡ ಅವಳು ಅಂತ ಕೊಡಿಸ್ಬಿಟ್ಟಿದ್ದಾನೆ. ಇರಲಿ, ಖುಷಿ ಆಯಿತು. Thank you so much Harish Kumar J M, thank you thank you, ತುಂಬ ತುಂಬ ಧನ್ಯವಾದಗಳು. ಹಾಗೆ ಮತ್ತು ಮಧ್ಯಾಹ್ನ ಎಲ್ಲ ಕೆಲಸ ಮುಗಿಸಿ, ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಮೂರು ದಿನದ ವಿಡಿಯೋ ಒಂದೇ ಸಲ ಹಾಕಿದ್ದೀನಿ ನಾನಿಲ್ಲಿ. ಯಾಕೆ ಅಂದರೆ ನನಗೆ ತುಂಬ ಮನೇಲಿ ಕೆಲಸಗಳಾಗ್ಬಿಟ್ಟಿದ್ದಾವೆ, ಹೊರ್ಗಡೆ ತಿರ್ಗೋಡೋದಾಗ ತಿರ್ಗಾಡೋದಾಗ್ಬಿಟ್ಟಿದೆ, ಮತ್ತು ಇನ್ನು ಫಂಕ್ಷನ್ಸು ಅವು ಇವು ಅಟೆಂಡ್ ಮಾಡೋದಾಗ್ಬಿಟ್ಟಿದೆ. ಸೊ ಹಂಗಾಗಿ ನಾನು ಯಾವ ವಿಡಿಯೋ ಸರಿಯಾಗಿ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ. ನಾನಿಲ್ಲಿ ಮೇಲೆ ಮತ್ತು ನಮ್ಮ ಮನೆ ಮುಂದ್ಗಡೆ ಬಟ್ಟೆ ಒಣಕೊಳ್ಳೋಕ್ಕೆ ಸ್ವಲ್ಪ ಅದು ಕಂಬಿ ಥರ ಮಾಡಿಸ್ಕೊಂಡಿದ್ದೀವಿ. ಅದು ನಮ್ಮ ಶಂಕರಣ್ಣ ಏನಿದ್ದಾರಲ್ಲ, ಅವ್ರ ಫ್ರೆಂಡೇ ಬಂದು ಮಾಡಿಕೊಟ್ಟೋದ್ರು. ಪಾಪ ತುಂಬ ಚೆನ್ನಾಗೇ ಮಾಡಿಕೊಟ್ರು. ನಾನು ದುಡ್ಡು ಕೊಟ್ಟಿಲ್ಲ ಅದ್ರದ್ದು ಹೇಳಬೇಕಂದ್ರೆ, ಕೊಡಿವ್ರಂತೆ ಬಿಡಮ್ಮ ಆಯಿತು ಅದು ಎಲ್ಲೋಗುತ್ತೆ ಅಂತ ಅಂದು ಸುಮ್ಮನೆ ಆಗಿದ್ದಾರೆ. ಹಾಗೆ ನೆಕ್ಸ್ಟ್ ಇಲ್ಲಿ ನಮ್ಮ ಖುಷಿ ನೋಡಿ ಎಷ್ಟು ಚೆಂದ ರೆಡಿ ಆಗ್ತಾಯಿದ್ದಾಳೆ, ಒಂಥರ ಬಾಬಿ ಬಾರ್ಬಿ ಡಾಲ್ ಥರ ಇದ್ದಾಳೆ. ಖುಷಿದು ಅವತ್ತು ಡ್ಯಾನ್ಸ್ ಇತ್ತು ನೋಡಿ. ಹೇಳಿದ್ನಲ್ಲ ನನ್ನದು ಮೂ ಎರಡು ಮೂರು ದಿನದ ವಿಡಿಯೋ ಒಂದೇ ಸಲ ಹಾಕ್ತಾಯಿದ್ದೀನಿ ಅಂತೇಳಿ. ಖುಷಿ ಡ್ಯಾನ್ಸ್ಗೆಲ್ಲ ಆ್ಯನ್ಯುವಲ್ ಡೇ ಪ್ರೋಗ್ರಾಮ್ ಇತ್ತು ಸ್ಕೂಲಲ್ಲಿ. ಸೊ ಹಂಗಾಗಿ ತುಂಬ ರೆಡಿ ಆಗಬೇಕು, ರೆಡಿ ಮಾಡಿಸ್ಬೇಕು, ಅದು ಇವಳದೇ ಕೆಲಸ ಆಗಿಬಿಡುತ್ತೆ ಫ್ರೆಂಡ್ಸ್ ನನಗಾದರೆ. ಅದರಲ್ಲಿ ಬೇರೆ ಹೇಳಿದ ಮಾತು ಒಂದು ಕೇಳೋದಿಲ್ಲ. ಸಖತ್ತಂದರೆ ಸಖತ್ ಹಠಮಾರಿ ಮಂಡಿ, ತಾನು ಹೇಳಿದ್ದೇ ಆಗಬೇಕು ಆ ಥರ ಮಾಡ್ತಾಳೆ. ಡ್ರೆಸ್ಸೆಲ್ಲ ಅವ್ರ ಕಡೆಯಿಂದನೇ ತಗೊಂಡು ಬಂದಿದ್ವಿ. ಆ್ಯಕ್ಚುಲಿ ಮೇಡಮ್ ಅವ್ರು ಕೇಳಿದರು, ಅವರು ಮ್ಯಾಮ್ ಎರಡು ಡ್ಯಾನ್ಸಿಗೆ ಸೇರಿಸ್ಕೊಳ್ಳ ಅಂತೇಳಿ. ದಯವಿಟ್ಟು ಬೇಡ ಮೇಡಮ್, ನಮ್ಮಿಂದ ಎರಡು ಡ್ಯಾನ್ಸ್ಗೆಲ್ಲ ದುಡ್ಡು ಜೋಡ್ಸೋದಾಗಲ್ಲ. ಎಂಟು ನೂರು ಒಂಬೈನೂರು ರೂಪಾಯಿ ಡ್ರೆಸ್ಸು ಸ ಅದು ಆದರೆ ಸುಮ್ಮನೆ ಹಾಕ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಆಮೇಲೆ ಇವರು ಚುಚ್ಚುತ್ತೆ ಅದು ಇದು ಅಂತ ಹೇಳ್ಬಿಡ್ತಾರೆ. ಸೊ ಹಂಗಾಗಿ ನಾನು ಸ್ವಲ್ಪ ಅವಾಯ್ಡ್ ಮಾಡಿದೆ, ಈ ಸಲ ಬೇಡ ಬಿಡಿ ಅಂತೇಳಿ. ಇನ್ನೂ ಇದೆ, ತುಂಬ ಇದೆ, ಇಲ್ಲಿಗೆ ಮುಗ್ದೋಗಿಲ್ಲ ನೋಡಿ. ಭಾಳಷ್ಟು ಆ್ಯನ್ಯುವಲ್ ಡೇಸ್ ಬರುತ್ತೆ ಸ್ಕೂಲ್ಗಳು ಅದು ಇದು.
ಖುಷಿ ಖುಷಿ ಹಿಂಗೆ ಹಿಡ್ಕೊಂಡ್ರೆ ಹೆಂಗೆ ಹಿಂಗೆ ಎಲ್ಲಿಗೆ ಹೋಗೋದು ಬೇಡವಾ? ಹಾ ಬಂಗಾರಿ, ಹಾಯ್, ಇದು ಬಿಡು.
Achievement and success with the pride and happiness. I feel immense pride in our achievements and optimism for our for the future. Let us work together to aim higher and achieve greater success in the coming years. Thank you.
Thank you, ma'am, for your excellent, very detailed prologue speech.
ನೋಡಿದ್ರಲ್ಲ ಸ್ಕೂಲಲ್ಲಿ ಮಕ್ಕಳಂತೂ ಎಷ್ಟು ಚಂದ ಚಂದ ಕಾಣ್ತಾಯಿದ್ರು. ಹಾಗೆ ನಮ್ಮ ಖುಷಿ ಡ್ಯಾನ್ಸನ್ನು ಬಂದಿತ್ತು ನೋಡಿ. ಚೆನ್ನಾಗೇ ಮಾಡಿದ್ರು. ಸಣ್ಣ ಮಕ್ಳು ಇಷ್ಟು ಮಾಡೋದು ಚಂದ ಅಲ್ವಾ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಸ್ಟೆಪ್ಸ್ ಎಲ್ಲ ನೆನಪಿಟ್ಕೊಂಡು. ಇವರು ಮಾಡಿದ್ದ ಡ್ಯಾನ್ಸ್ ಅಂದರೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ಇದೆಯಲ್ವ, ಅಮ್ಮ ಅಮ್ಮ I love you ಅಂತ ಇದೆಯಲ್ಲ, ಅದು ಮೌರ್ಯ ಸಿನಿಮಾದೇನೋ ಇರಬೇಕು ನೋಡಿ, ಅದು ಅಷ್ಟು ನೆನಪಿಲ್ಲ. ಆದ್ರೆ ಮಕ್ಕಳು ಮಾತ್ರ ತುಂಬ ಚೆನ್ನಾಗೇ ಮಾಡಿದರು. ಲಾಸ್ಟಲ್ಲಿ ಪೇರೆಂಟ್ಸ್ನೆಲ್ಲ ಅವ್ರ ಅಮ್ಮಂದ್ರನ್ನೆಲ್ಲ ಕರೆಸ್ಬಿಟ್ಟು ಚೆನ್ನಾಗೇ ಇತ್ತು, ಒಂಥರ ಹಾರ್ಟಿಗೆ ಟಚ್ ಆಗೋ ಥರನೇ ಇತ್ತು. ನಿಜವಾಗ್ಲೂ ಹೇಳಬೇಕಾದ್ರೆ ನನಗೆ ಅಳೋನೇ ಬಂದಿತ್ತು ಆ ಸಾಂಗ್ ಅವಳು ಮಾಡಬೇಕಾದ್ರೆ. ಮನೇಲೂ ಬಂದು ನನ್ನ ಜೊತೆನೂ ಮಾಡ್ತಾಯಿದ್ಲು ಅವಳು. ಹಾಗೆ ನಾವೇನು ಎಲ್ಲ ಸ್ಕೂಲಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಮನೆಗೆ ಬಂದು ಹೊಟ್ಟೆ ಹಶ್ವಾಗ್ತಾಯಿದೆ ಅಂದರು ಇವರು. ಸೊ ಹಂಗಾಗಿ ನಾನಲ್ಲಿ ಮಸಾಲ ಪಾಪಡ್ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ನಾನು ಈ ಪಾಪಡ್ ಬಂದುಬಿಟ್ಟು ನಾನು ಮರಮ್ನಳ್ಳಿಯಲ್ಲಿ ತಗೊಂಡು ಬಂದಿದ್ದೆ ನೋಡಿ. ನಾವು ಊಟಕ್ಕೆ ಹೋಗಿರ್ತಿದ್ವಲ್ವ ಅಲ್ಲಿ.
ಸೊ ಅಲ್ಲೇ ತಗೊಂಡು ಬರ್ ತಗೊಂಡು ಬಂದಿದ್ದೀನಿ ಅಲ್ಲಿ. ನಾವಲ್ಲಿ ಹೋದರೆ ಈ ಥರ ಒಂದೆರಡು ಮಸಾಲೆ ಪಾಪಡ್ ತೊಗೋತೀವಿ, ಸೇವ್ ಟೊಮೊಟೊ, ರೈತ, ರೋಟಿ ಅಷ್ಟೇ ನೋಡಿ ತಗೊಳ್ಳೋದು. ನಾವು ರೈಸ್ ಗೀಸ್ ಏನು ತಗೊಳ್ಳೋದಿಲ್ಲ, ಯಾಕಂದರೆ ಬಿಸಿ ಬಿಸಿ ಸೇವ್ ಟೊಮೊಟೊ ಇರುತ್ತೆ. ನಾನು ನೆಕ್ಸ್ಟ್ ನಿಮಗೆ ಆ ಸೇವ್ ಟೊಮೊಟೊ ವಿಡಿಯೋ ಹಾಕ್ತೀನಿ. ನಾನು ಅಲ್ಲಿ ಅವ್ರನ್ನ ಕೇಳ್ಕೊಂಡು ಬಂದು ಏನೇನು ಹಾಕ್ತೀರಾ ಅಂತೇಳಿ ನಾನು ಹಿಂಗೆ ಮನೇಲೇ ರೆಡಿ ಮಾಡೋಕತ್ಬಿಟ್ಟೆ ಅದನ್ನು. ಸೊ ನಾವಲ್ಲಿ ಕಡಿಮೆ ಹೋಗೋದು, ಹೊಸಪೇಟೆಗೆ ಹೋದರೆ ಮಾತ್ರ ಅಲ್ಲಿ ಊಟ ಮಾಡ್ಕೊಂಡೇ ಬರ್ತೀವಿ. ಸೊ ಹಂಗಾಗಿ ನಾನು ಈ ಪಾಪಡ್ ಕೂಡ ಅಲ್ಲೇ ತೊಗೊಂಡು ಬಂದೆ. ಮನೇಲಿ ಬಂದು ಈ ಥರ ಮಸಾಲೆ ಎಲ್ಲ ಮಾಡಿಕೊಂಡು ಟೊಮೊಟೊ, ಈರುಳ್ಳಿ ಅದನ್ನೆಲ್ಲ ಮಾಡ್ಕೊಂಡು ಹಾಕಿರ್ತೀನಿ. ಇದು ರೆಸಿಪಿ ಕೂಡ ಹಾಕಿದ್ದೀನಿ ನಾನು ನಿಮಗೆ ವಿಡಿಯೋದಲ್ಲಿ, ನೋಡ್ಬೋದು ನೀವು. ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ನಿಮಗೆ. ಆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.